Hi, welcome back. ನಾನು ನಿಮ್ಮ ಪ್ರೀತಿಯ Vedika Gowda. ಇದು ವೆನಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾನು ಜಸ್ಟ್ ನೈಟ್ ಕ್ಲಿಪ್ ಮಾತ್ರ ಹಾಕಿದ್ದೀನಿ. ಇವತ್ತು ನಾವೆಲ್ಲರೂ ಈಚೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ. ಎಲ್ಲೇ ಹೋದರೂ ಮ್ಯಾಚ್ನ ಮಾತ್ರ ಮಿಸ್ ಮಾಡಲ್ಲ ನೈಟ್ ಹೊತ್ತು. ಸೊ ಕಾರಲ್ಲಿ ಹಾಗೆ ಮ್ಯಾಚ್ ಹಾಕ್ಕೊಂಡು ಹೋಗ್ತಿದ್ವಿ.
Hi friends, I am sleeping now.
hi guys ಅಂತಾನೆ.
ಆಮೇಲೆ ಊಟ ತಿನ್ನೋದಷ್ಟೇ, ಆಮೇಲೆ ಮಲ್ಕೊಳೋದಷ್ಟೇ.
ಅಷ್ಟೇ ನಿನ್ ಕೆಲಸ ಬೆಳಗಿಂದ ಸಾಯಂಕಾಲ ಅಂತ ಅಷ್ಟೇ.
ಹೌದು, ನನ್ ಕೆಲ್ಸ ಲಿಶಾಂತ್ ಕೆಲ್ಸ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಿಶಾಂತ್ ಫ್ರೆಂಡ್ಸ್, ನಿಶಾಂತ್ಗೆ ಫ್ಯಾನ್ಸ್ ಜಾಸ್ತಿ.
ಲಿಶಾಂತ್ ಫ್ಯಾನ್ಸ್ ಲೈಕ್ ಮಾಡಿ, ವೇದಿಕಾ ಫ್ಯಾನ್ಸ್ ಕಮೆಂಟ್ಸ್ ಕಮೆಂಟ್ ಮಾಡಿ, ಶ್ವೇತಾ ಫ್ಯಾನ್ಸ್ ಸಬ್ಸ್ಕ್ರೈಬ್ ಮಾಡಿ.
ಹಾ ಹೌದು, ಮಾಡಿ. ಹಾ, ಹಂಗ್ ಮಾಡಿ. ಲಿಶಾಂತ್ಗೆ ಫ್ಯಾನ್ಸ್ ಜಾಸ್ತಿ.
ಹೌದು.
ಹೆಂಗೆ ಹೇಳು ಲಿಶಾಂತ್?
ಅಮ್ಮ, ವ್ಯೂವರ್ಸ್ ಅಮ್ಮ.
ಹಾ, ವ್ಯೂವರ್ಸ್ ನಾನು ಅಪ್ಪ. ಮಾತಾಡ್ರಿ ಮಾತಾಡ್ರೋ
Where are we going, Vedamma?
We are going to eat idli.
ಮಾತಾಡ್ರಿ.
You are hiding the camera. Asha ji, say hi.
Hi.
I am the vlogger.
ಹೌದಾ? ಯಾವಾಗ್ಲಿಂದ?
ಇವಾಗ್ಲಿಂದ. Say hi, Lishant. What are you doing?
Sleeping.
Sleeping, Nishant sleeping.
Lishant is sleeping.
ಕೋನವಯ. ಅಲ್ಲ ಅಲ್ಲ
Konavaya is sleeping.
ಓ, ನಿಶಾಂತ್ ಬಿದ್ಬಿಟ್ಟು ಗಾಯ ಆಗ್ಬಿಟ್ಟೈತೆ ನೋಡು ಶ್ವೇತಾ.
ಅಲ್ಲ ಅಮ್ಮ, ಅಪ್ಪ, ನೀವೇನೋ ಒಂದು ಹೆಸರಿಟ್ಟಿದ್ದೀರಲ್ಲ ಹಂಗೆ.
ಶ್ವೇತಾ, ಬಿದ್ಬಿಟ್ಟು ಗಾಯ ಆಗ್ಬಿಟ್ಟೈತೆ ನಿಶಾಂತ್ಗೆ
Ah. Oh no.
ನೋಡು.
Lishant, Lishant has fell down, guys.
ತೋರ್ಸು Nishant, ಎಲ್ಲಿ ಬಿದ್ದೆ ನೀನು?
Nodi. So sad.
ಆಮೇಲೆ ಏನು?
I'm pretty. Lishant, look at Lishant. He's snapping. It's a snapping time.
ಹೋಗೋಣ?
We are going to eat idli.
ಹೋಗೋಣ ಹೋಗೋಣ.
ಎಲ್ಲ ಎಲ್ಲೋಗೋಣ?
ಹೋಗೋಣ.
Yes. Look at the traffic.
ಎಲ್ಲಿಗೆ ಹೋಗೋಣ?
Look at the traffic.
ನೋಡಿ, traffic, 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 traffic.
Hey, aane pan. Okay, fine.
See the traffic.
See how is the traffic in there?
Because she has dimples.
Dimple.
Uh,
Gorilla.
Who's the monster?
Hey, Godzilla.
Godzilla is also an animal.
No, it's a monster. Why? Because it has atomic threat, something, something.
What is this? Something, something?
I don't know that.
He had watched that movie twice or once.
Yeah. Once.
Okay.
Eh, eh, eh. ಎಲ್ಲ ಬೈರದಲ್ವ.
ಸುಳ್ಳು ಹೇಳ್ಬೇಡ ಲಿಶಾಂತ್.
Oh yeah, yeah, bye, ಮುಚ್ಚು.
ನೀನ್ ಮುಚ್
ನೀನ್ ಮುಚ್ಚ್.
Bye.
ಮುಚ್ ಬೊಕ್ಕವಾಯ್.
ನೀನ್ ಮುಚ್ಚ್, ಶ್ವೇತಾ ಪಿಲ್ಲ.
What? Show, show him your teeth. Look at look at his teeth.
Look at that Vishan teeth.
Focus on his teeth.
Vishan, please, Vishan.
No no no
Please.
Vishan, please.
no.
Vishan, please.
ಏ
Hundred likes if you if you guys give hundred likes, he will reveal his teeth to you guys.
Yeah.
ಬೇಡ ಬೇಡ.
Yeah.
ಫಸ್ಟ್ ಫಸ್ಟ್ ತಾಳಿನೇ ಇಲ್ಲ, ಅಕ್ಕ ಕೈಗೂ ತಾಳಿ ಇಲ್ಲ, ಅಮ್ಮ ಕೈಗೆ ತಾಳಿ ಐತೆ.
What do you mean by tali?
reels ಮಾಡಕ್ ಕೊಟ್ಟಿಲ್ಲ.
My God.
What is ತಾಲಿ Lisha?
Karimani
ಇಲ್ಲ ಇಲ್ಲ.
ಕರಿಮಣಿ ಮಾಲೀಕ ನೀನು, ನೀನಲ್ಲೋ ನೀನಲ್ಲೋ.
ನೀನಲ್ಲ. Okay.
Karimani.
Okay, finally we
Came for this.
ಅಣ್ಣ.
ಏನಾಯ್ತು?
ಅಮ್ಮ ಪಾನಿಪುರಿ ಹೊಡಿತಮ್ಮಮ್ಮ. ಅಪ್ಪ
ಕೂತ್ಕೋ ನೀನು ಸುಮ್ಮನೆ.
I'm sitting here.
I did not satisfy you, just sat on me.
I'm sitting here.
He's he's awake.
ಬಿಡೆ, ಹಂಗೆ ಇರ್ಲಿ, ಯಾಕೆ?
He's awake.
ಯಾಕೆ ಯಾರಿಗೆಲ್ಲ ಹೋಗೋರಲ್ಲ ಆಮೇಲೆ.
ಎಲ್ಕೋಬಿಟ್ಟವ್ರು ಏನು?
ಅಯ್ಯೋ. Thank you. Thank you.
ಮೊನ್ನೆ
Thank you.
I'll show you people, okay? Wait.
Thank you.
ಇಲ್ಲ, ಹೇಳ್ದಿರ ಕೇಳ್ದಿರ ಎತ್ಕೊ ಬಂದ್ಬಿಟ್ಟಲ್ಲ ಲಿಶು.
ಅವನಿಗೆ சொல்லி.
ಸದ್ಯ ಅವ್ರೇನು ಹೇಳಿಲ್ಲ.
ಕೇಳ್ದವ್ರನ್ನ
ಕೇಳಿಲ್ಲ, ಏನೂ ಇಲ್ಲ.
ಕೇಳಿಲ್ಲ ಏನಿಲ್ಲ. ಏನ್ ತಗೊಬಂದೆ ಲಿಶು?
There.
ಅಲ್ಲಿ ಅಂಗಡಿಯಲ್ಲಿ ಮಾರ್ತಿದ್ರೆ ಹಂಗೆ ತಗೊಬಂದ್ಬಿಟ್ಟವನೆ. ಕೇಳ್ದಿರಾ ಮಾಡ್ದಿರಾ ಎಲ್ಲ.
நல்லா இப்போ கிறிஸ்பியா பண்ண மாதிரி இருக்குல்ல இப்பவே வர.
ನಂಗೊಂದ್ ಸ್ವಲ್ಪ
ಅವಳೇ ಹೇಳಿದ್ದು ನಂಗೆ ಕೊಡೋಣ ಅಂತ.
ಏ ಕೊಡು ಅವ್ರಿಗೆಲ್ಲ ಟೇಸ್ಟ್ ಮಾಡ್ಲಿ ಸ್ವಲ್ಪ.
ಕೊಡು.
ಶ್ವೇತಕ್ಕ ಕೊಡು ಒಂಚೂರು.
ಹ್ಮ್
நல்லா இருக்கு. ಹ್ಮ್ நல்லா ಇರ್ತಾನೆ.
ಕ್ರಿಸ್ಪಿ. ಅಮ್ಮ, ಅದು ಬೋಂಡ ಒಳಗಡೆ ಹಾಕಿ ಸಾಂಬಾರ್ ಹಾಕಿ ಚಟ್ನಿ ಹಾಕಿ ಎಲ್ಲ ಕೊಡ್ತಾರಲ್ಲ, ಏನ್
ಹ್ಮ್. ಅದೆಲ್ಲ ಕೊಡಲ್ಲ.
ಅದು
ಇಡ್ಲಿ ಇಡ್ಲಿ.
ಪಾನಿಪುರಿ.
ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ಇಡ್ಲಿ ತಿಂದ್ಬಿಟ್ಟು ಹೋಗೋಣ ಅಥವಾ ಬೇರೆ ಏನಾದರೂ ಇದ್ದರೆ ತಿಂದ್ಬಿಟ್ಟು ಹೋಗೋಣ ಅಂತಿದ್ದಿದ್ದು ಫಾಸ್ಟ್ ಫುಡ್ಡಲ್ಲೇ. ಅದ್ರ ಪಕ್ಕನೇ ನಾನು ಇಡ್ಲಿ, ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಇಲ್ಲಿ ಇಡ್ಲಿ ಮಾಡೋದು. ಮತ್ತು ಪಕ್ಕದಲ್ಲೇ ಪಾನಿಪುರಿ ಕೂಡ ಇತ್ತು. ನಾವು ಪಾನಿಪುರಿ ಮಿಸ್ ಮಾಡೋದೇ ಇಲ್ಲ ಎಲ್ಲಿದ್ರೂ. ಬೆಳಗ್ಗೆ ತಿಂದರೆ ಮತ್ತು ಸಾಯಂಕಾಲ ತಿಂತೀನಿ. ನಾನು ಪಾನಿಪುರಿ ಅಂದರೆ ತುಂಬ ಇಷ್ಟ ಎಲ್ಲರಿಗೂ.
ಹೌದು, ಫ್ರಿಡ್ಜ್.
ಪಾನಿಪುರಿ ತಿಂದ್ವಿ.
ಓಕೆ, ಫ್ರಿಡ್ಜ್ ಗೋಡೆಗೆ ಅಂಟ್ಕೊಂಡಂಗೆ ಇಟ್ರೆ ಬ್ಲಾಸ್ಟ್ ಆಗ್ಬಿಡುತ್ತಂತೆ. ಒಂದ್ ಫ್ಯಾಮಿಲಿ ಸೆವೆನ್ ಮೆಂಬರ್ಸ್ ಸತ್ತೋದ್ರಂತಮ್ಮ. ಹಾ, ಸೊ ನಾವ್ ಒಂದ್ ಸ್ವಲ್ಪ ಫ್ರಿಡ್ಜ್ ಇಂದ ದೂರ ಇಡೋಣ. ನೀವು ಸ- ಸರಿ ದೂರ ಇಡಿ ಆಯ್ತಾ ಫ್ರಿಡ್ಜ್ ಇಂದ. Will just be safe.
Sure.
ನಿಮ್ಮ ಮನೇಲಿ ಉಡಿ ಆಯ್ತಾ?
ಆಯ್ತು ಅಣ್ಣ.
ನಾನು ಲಿಶಾಂತು ಏನು ಗೊತ್ತಾ, ಚಿಕ್ಕ ವಯಸ್ಸಿಂದ ಎಲ್ಲರಿಗೂ ತಗೊಬಂದು ಕೊಟ್ಬಿಡ್ತಿದ್ವಿ ಫಸ್ಟು, ಆಮೇಲೆ ನಾವಿಬ್ಬರು ತಿಂತಿದ್ವಿ. ಯಾಕಂದರೆ ಅವಾಗ ಅವ್ರು ತಿನ್ನೋಬೇಕಾದ್ರೆ ನಾವು ಬೇಗ ನಾವು ಬೇಗ ಮುಗಿಸ್ಬಿಟ್ರೆ ಮತ್ತೆ ನಾವು ನೋಡ್ಕೊಂಡು ಕೂತ್ಕೋಬೇಕು ಅಂತ ಫಸ್ಟ್ ಅವ್ರಿಗೆಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ನಾವಿಬ್ಬರು ಕುತ್ಕೊಂಡು ತಿಂತಿದ್ವಿ. ನಾನು ಲಿಶಾಂತ್ ತಿಂದ್ರೂ ಫಸ್ಟ್ ಲಿಶಾಂತ್ ಕೊಟ್ಬಿಟ್ಟು ಆಮೇಲೆ ನಾನು ತಿಂತಿದ್ದೆ. ಇಲ್ಲ ಲಿಶಾಂತ್ ನನಗೆ ಕೊಟ್ಬಿಟ್ಟು ನಾನು ಅವ್ನು ಫಸ್ಟ್ ತಿನ್ನೋನು, ಆ ಥರ ಮಾಡ್ತೀವಿ ನಾವು.
ಯಾಕಮ್ಮ?
ಅಲ್ಲಿ ಕಾಪಿರೈಟ್ ಆಗುತ್ತಲ್ಲ.
இப்ப அவன் பா அவன் அதுக்கு தான் கோரஸ் கொடுப்பான். நீங்க இப்போ பரவாயில்ல, அதெல்லாம் ஒண்ணும் ஆகாதுக்கா.
ಒಂಟೆ
அக்கா.
ಆ್ಯಕ್ಚುಲಿ ನಾನು ಈಗೀಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರಿಂದ ಇವಾಗ ನಾವು ವೆಹಿಕಲ್ ಚಿಕ್ಕ ಫಸ್ಟಿಂದನೂ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಕಾರಲ್ಲೆಲ್ಲ ಹಾಡು ಹಾಕ್ಕೊಂಡು ಜೋರಾಗಿ ಹೋಗ್ತಿದ್ವಿ. ಸೊ ಈಗ ಅದು ಒಂಥರ ಕಾಪಿರೈಟ್ ಬರುತ್ತಲ್ಲ ಆ್ಯಕ್ಚುಲಿ ಇದು ಈ ಥರ ಹಾಕಿದ್ರೆ. ಸೊ ನಾವು ತುಂಬ ಅವಾಯ್ಡ್ ಮಾಡ್ತೀವಿ, ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಆದರೂ ಓಕೆ, ಒಂದು ಬೇಕು ಅಂದರೆ ಒಂದು ಬಿಡಬೇಕು ಅಲ್ವಾ. ಸೊ ಮತ್ತೆ ಆ್ಯಸ್ ಯೂಶ್ವಲ್ ನಮ್ಮ ಮನೆ ಪಾರ್ಕ್ ಇದೆ ಅಲ್ಲ, ಮತ್ತೆ ಅಲ್ಲೋಗಿ ಆಟಾಡಿ ಮತ್ತೆ ಮನೆಗೆ ಹೋದ್ವಿ.
ಅಪ್ಪ ಏನಾಯ್ತಪ್ಪು?
ಕೊಡು.
ನಾವಿಬ್ಬರು ಎಷ್ಟು ದೊಡ್ಡವರಾಗಿದ್ರೂ ಆಟ ಆಡೋದಕ್ಕೆ ಅಂತ ಹೋಗ್ಬಿಟ್ರೆ ನಾವೆಲ್ಲರೂ ಅಷ್ಟೇ, ನಮ್ಮ ಫ್ಯಾಮಿಲಿ ಮೆಂಬರ್ಸು ಚಿಕ್ಕವರಾಗ್ಬಿಡ್ತೀವಿ. ಒಂಥರ ಚೆನ್ನಾಗಿರುತ್ತೆ ನಿಜವಾಗ್ಲೂ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಇಷ್ಟು ದಿನ ಹಾಸ್ಟೆಲಲ್ಲಿ ಇದ್ದಾಗ ನನಗೆಲ್ಲ ಈ ಹ್ಯಾಪಿನೆಸ್ ಎಲ್ಲ ಸಿಗ್ತಿರ್ಲಿಲ್ಲ. ಈಗ ಮನೆಗೆ ಬಂದಮೇಲೆ just enjoying everything. So okay, ನಾನು ಇಲ್ಲಿಗೆ ಎಂಡ್ ಮಾಡ್ಕೊತಿದ್ದೀನಿ ಈ ವಿಡಿಯೋನ. ಸೊ ಫಸ್ಟ್ ಟೈಮ್ ನೋಡ್ತಿದ್ದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮತ್ತೆ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು at least five hundred likes expect ಮಾಡ್ತೀನಿ. Thank you, bye bye, stay tuned.